ಹಳ್ಳಕ್ಕೆ ಬಿದ್ದಿದ್ದೀನ.
ಯಾಕಂದರೆ ನಾವು ಹಳ್ಳಕ್ಕೆ ಬಿದ್ದಿರೋದು. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ನನ್ನ Hello everyone, welcome back to my channel Prakruthi Madesh vlogs. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ವೆದರ್ ತುಂಬ ಕೋಲ್ಡ್ ಇದೆ ಇವತ್ತು. ಯಾಕೋ ಬೆಳಗ್ಗೆಯಿಂದ ಮಳೆ ಬೇರೆ ಇದೆ ಇವತ್ತು. ನಿನ್ನೆ ಮೊನ್ನೆಲ್ಲ ಎಷ್ಟು ಚೆನ್ನಾಗಿ ಬಿಸಿಲಿತ್ತು, ಬಟ್ ಇವತ್ತು ತುಂಬ ಕೋಲ್ಡ್ ಇದೆ. ಇವತ್ತು ಮಧ್ಯಾಹ್ನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅನ್ಬೋದು. ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಬೆಳಿಗ್ಗೆ ಸ್ವಲ್ಪ ಬ್ಯುಸಿ, ಮಕ್ಕಳು ಸ್ಕೂಲು ಅದು ಇದು, ಸೊ ವ್ಲಾಗ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಮಧ್ಯಾಹ್ನದಿಂದ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಬಂದು ಗುರುವಾರ. ಸೊ ವಾರ ಪೂಜೆ ಎಲ್ಲ ಮುಗಿಸಿದ್ದೀನಿ ಆಲ್ರೆಡಿ. ಬೆಳಿಗ್ಗೆನೇ ವಾರ ಪೂಜೆ ಎಲ್ಲ ಆಗಿದೆ. ಎಲ್ಲ ಮಾಡಿ ಈಗ ರೆಡಿ ಆಗಿದ್ದೀನಿ. ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಬೇಕು. ನಾನು ನನ್ನ ಓರ್ಗಿತಿ ಇಬ್ಬರು ಸೇರಿ ಹೋಗ್ತಾ ಇದ್ದೀವಿ. ಇವತ್ತು ಏನಕ್ಕೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತಂದರೆ, ಆಲ್ರೆಡಿ ತಮ್ಲೈನ್ ನೋಡಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಇವತ್ತು ನಂದು ಎಂಗೇಜ್ಮೆಂಟ್ ಆಗಿ ಇವತ್ತಿಗೆ 10 ವರ್ಷಗಳಾಗಿದೆ. ಬಟ್ ನಾನು ನೋಡೋಣ ಅಂತ ಹೇಳಿ ಇವತ್ತು ಯಾವುದೇ ಥರ ಸ್ಟೇಟಸ್ಸು ಏನೂ ಹಾಕಿಲ್ಲ. ನನ್ನ ಹಸ್ಬೆಂಡ್ಗೂ ಕೂಡ ಏನೂ ಹೇಳಿಲ್ಲ. ನೋಡೋಣ ನೆನ್ಪಿಟ್ಕೊಂಡು ವಿಶ್ ಮಾಡ್ತಾರ ಅಂತ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೀನಿ. ಮಧ್ಯಾಹ್ನ ಆದರೂ ನನ್ನ ಪತಿದೇವ್ರಿಗೆ ಅದು ನೆನಪೇ ಇಲ್ಲ. ನೋಡೋಣ, ಈಗ ಫಂಕ್ಷನ್ ಮುಗಿಸ್ಕೊಂಡು ಬಂದಮೇಲೆ ಅವ್ರ ಹತ್ರ ಕೇಳ್ತೀನಿ ಏನು ಹೇಳ್ತಾರೆ, ನೆನಪಿದೆಯಾ ಅಂತ. ನೆನಪಿಲ್ಲ ಅಂತಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ನನಗಂತೂ ತುಂಬ ಹರ್ಟ್ ಆಗಿಬಿಡುತ್ತೆ. ಬಟ್ ಆಲ್ಮೋಸ್ಟ್ ಎಲ್ಲ ಗಂಡಸ್ರಿಗೂ ಅವ್ರದ್ದು ಎಂಗೇಜ್ಮೆಂಟ್ ಡೇಟ್ ಆಗಿರ್ಬೋದು ಅಥವಾ ಅವ್ರ ಮದುವೆ ಡೇಟು ಯಾರೂ ನೆನ್ಪಿಟ್ಕೊಂಡಿರೋದಿಲ್ಲ. ಬಟ್ ಇವರು ಆ್ಯನಿವರ್ಸರಿ ಡೇಟ್ ನೆನ್ಪಿಟ್ಕೊಂಡು ವಿಶ್ ಮಾಡ್ತಾರೆ, ಬಟ್ ಎಂಗೇಜ್ಮೆಂಟ್ ಡೇ ಇವತ್ತು ನೆನಪಿಲ್ಲ. ಎಲ್ಲ ಈ ಥರ ಚಿಕ್ಕ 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 ವಿಷಯಗಳನ್ನ ತುಂಬ ಸೆಲೆಬ್ರೇಟ್ ಮಾಡೋದು ನಮ್ಮಂಥ ಹೆಣ್ಮಕ್ಳು. ಈ ವ್ಲಾಗ್ ನೋಡ್ತಿರೋರು ಯಾರ್ಯಾರು ನಿಮ್ಮ ಮನೆಯಲ್ಲೂ ನಿಮ್ಮ ಗಂಡದಿರು ಇದಕ್ಕೆಲ್ಲ ವಿಶ್ ಮಾಡೋದಿಲ್ಲ, ಈ ಥರ ವಿಶ್ ಮಾಡಲಿಲ್ಲ ಅಂದರೆ ನಿಮ್ಗೇನಾದರೂ ಬೇಜಾರಾಗುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ನನಗೆ ಮಾತ್ರ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾವು ಹಳ್ಳಕ್ಕೆ ಬಿದ್ದಿರೋದು. ಫಸ್ಟ್ ಆಫ್ ಆಲ್ ಹೇಳಬೇಕಂದ್ರೆ ನನ್ನ ಹಸ್ಬೆಂಡ್ ಹೇಳ್ತಾರೆ, ಬೇಕಿದ್ರೆ ನೀವು ಅಬ್ಸರ್ವ್ ಮಾಡಿ ವೀಡಿಯೋದಲ್ಲಿ ಅವ್ರು ಅದೇ ಹೇಳ್ತಾರೆ, ಹಳ್ಳಕ್ಕೆ ಬಿದ್ದಿದ್ದನ್ನು ನಾವೇನಕ್ಕೆ ನೆನ್ಪಿಟ್ಕೊಳ್ಳೋಣ ಅಂತ ಹೇಳಿ. ಬಟ್ ನಾವುಗಳು ಚಿಕ್ಕ ಚಿಕ್ಕ ವಿಷಯಗಳನ್ನೂ ತುಂಬ ಸೆಲೆಬ್ರೇಟ್ ಮಾಡಿ ತುಂಬ ಖುಷಿ ಪಡ್ತೀವಿ, ಬಟ್ ಗಂಡಸ್ರಲ್ಲಿ ಅದಿರೋದಿಲ್ಲ. ಸೊ ಈ ವ್ಲಾಗ್ನ ಇಲ್ಲಿಗೆ ಸ್ಟಾರ್ಟ್ ಮಾಡೋಣ ಬನ್ನಿ. ಹೇಗೆ ಹೋಗುತ್ತೆ ಈ ದಿನ, ಏನು ಹೇಗಿರುತ್ತೆ ಅಂತ ನೋಡೋಣ. ಏನು ಪ್ಲ್ಯಾನಿಂಗ್ ಅಂತ ಏನೂ ಮಾಡ್ಕೊಂಡಿಲ್ಲ, ನೋಡೋಣ ಹೇಗಿರುತ್ತೆ ಅಂತ. ಕಾಫಿ ಕುಡಿತೀರಾ ಅಂದೆ.
ಚಳಿ ಸ್ನ್ಯಾಕ್ಸ್ಗೆ ಹಲ್ದಿರತ್ತು ಮುರ್ಮುರ ತರ್ಸ ಕಳಿಸಿದೆ. ನನಗೆರಡು, ನಿನಗೊಂದು, ರವಿಗೊಂದು.
ಶಾಪಿಂಗ್ ಹೋಗೋದಾ ಅಂದ್ರಿ?
ಶಾಪಿಂಗ್ ಹೋಗೋಣ.
ಹೇಳ್ತೀನಿ.
ಇವತ್ತು ಡೇಟ್ ಏನು?
ಇವತ್ತು 12.
ಯಾವ ತಿಂಗಳು?
ಡಿಸೆಂಬರು.
ಡಿಸೆಂಬರ್ 12 ಏನು?
ನಾವು ದುರಂತ ಬಿದ್ದ ದಿನ.
ಏನು?
ದುರಂತವಾದ ದಿನ ನಮ್ಗೆ.
ಏಕೆ?
ಎಂಗೇಜ್ಮೆಂಟ್ ಅವತ್ತು. ಹಳ್ಳಕ್ಕೆ ಬಿದ್ದಿದ್ದ ದಿನ. ಹಾ.
ಅಟ್ಲೀಸ್ಟ್ ನಾನು ಹೇಳೋ ತನಕ ನೆನಪಿರ್ಲಿಲ್ಲ ನಿಮ್ಗೆ. ನಾನು ಹೇಳೋ ತನಕ ನೆನ್ಪಿತ್ತಾ?
ನೆನ್ಪಿತ್ತು, ಬಟ್ ಯಾವ್ದು ಕೆಲಸ ಟೆನ್ಷನ್ ಅದಪ್ಪ.
ನಿಜ ನೆನ್ಪಿತ್ತು ಒಬ್ಬ, ನಿಜ.
ಬೆಳಿಗ್ಗೆ ಓದೋದು ಈಗ ಬಂದಿದ್ನಿ.
ನೆನ್ಪಿತ್ತ?
ಇತ್ತು.
ಇಲ್ಲಿ ಚಾನ್ಸೇ ಇಲ್ಲ. ಕರೆಕ್ಟಾಗಿ ಒಪ್ಕೊಳ್ಳಿ, ನೆನ್ಪಿತ್ತ?
50-50. ಆಮೇಲೆ ಗ್ಯಾಪ್ ಆಯ್ತು.
ಯಾವಾಗ?
ಮಧ್ಯಾಹ್ನ 3 ಗಂಟೆ ಮೇಲೆ.
ಮಧ್ಯಾಹ್ನ 3 ಗಂಟೆ ಮೇಲೆ. ಅಟ್ಲೀಸ್ಟ್ ವಿಶ್ ಮಾಡಿದ್ರಾ?
ಏನ್ ವಿಶ್ ಮಾಡೋದಪ್ಪ? ಈಗಲೂ ಮಾಡಿದ್ರೆ ಹೋಯ್ತೆ, ಮುಗ್ದೋಯ್ತಾ? ಹ್ಯಾಪಿ ಎಂಗೇಜ್ಮೆಂಟ್ ಡೇ ಸಾಕ.
ನೋಡಿ, ಮಧ್ಯಾಹ್ನ 3 ಗಂಟೆಗೆ ನೆನಪಾಯ್ತಂತೆ. ಈಗ ಆಲ್ರೆಡಿ ಟೈಮ್ ಬಂದು 5:30 ಆದ್ರೂ ಒಂದು ವಿಶ್ ಇಲ್ಲ, ಒಂದೇನೂ ಇಲ್ಲ. ಹಿಂಗೆ ಅಲ್ವಾ?
ಯಾರ ಹಳ್ಳಕ್ಕೆ ಬಿದ್ದಿದ್ದ ದಿನಗಳಲ್ಲಿ ಜ್ಞಾಪಿಸ್ಕೊಂಡ್ರ?
ನೀವಲ್ಲ ಹಳ್ಳಕ್ ಬಿದ್ದಿದ್ದು, ಹಳ್ಳಕ್ ಬಿದ್ದಿದ್ದು ನಾವು.
ನಾವು ಬಿದ್ದವರು. ಯಾವಾಗ ನಾವು ಬ್ಯಾಚುಲರ್ ಇದ್ದಾಗ ಸೂಪರ್ ಆಗಿದ್ದು.
ನೆಮ್ಮದಿಯಾಗಿ ಅಪ್ಪನ ಮನೇಲಿ ತಿನ್ಕ ಉಣ್ಕೊಂಡು ಬೆಳಗ್ಗೆ 9 ಗಂಟೆ ತನಕ ಮಲ್ಕೊಂಡು ಆರಾಮಾಗಿದ್ದು. ಹಳ್ಳಕ್ ಬಿದ್ದವ್ರು ನಾವು.
ನಾವು ಬ್ಯಾಚುಲರ್ ಇದ್ದಾಗ ಯಾವುದೇ ಹೆಂಡ್ತಿರ್ ಟಾರ್ಚರ್ ಇರ್ಲಿಲ್ಲ. ಹೆಂಗಾರ ಬಂದು ಹೆಂಗಾರ ಮನೆ ಕಟ್ಟಿದ್ರು ತಿನ್ಕ ಉಣ್ಕೊಂಡು. ಈಗ ಖರ್ಚು ಯಾವ್ದು ಇರ್ಲಿಲ್ಲ. ದಿನಕ್ಕಿನ್ನ ಒಂದೇ 1000 ರೂಪಾಯಿ ಇದ್ರೆ ಒಂದು ತಿಂಗಳೆಲ್ಲ ಮೇಂಟೈನ್ ಮಾಡ್ತಿದ್ದೋ. ಈಗ
1000 ರೂಪಾಯಿ ತಿಂಗಳೆಲ್ಲ.
ಹಾ, ಈಗ 1000 ರೂಪಾಯಿ ಇದ್ರೆ ದಿನಕ್ಕೆ ಸಾಕಾಗೋದಿಲ್ಲ ಮದುವೆ ಆದ್ಮೇಲೆ.
ನಾನು ಹೇಳ್ದೆ ತಾನೆ, ಅವ್ರ ಹಳ್ಳಕ್ ಬಿದ್ದಿದ್ದು ಅಂತಾನೆ ಅನ್ಕೊಳ್ಳೋದು, ಅನ್ಕೊಂಡವ್ರೆ ಗಂಡ್ಮಕ್ಳುಗಳು ಅವ್ರ ಹಳ್ಳಕ್ ಬೀಳೋದು ಅಂತ.
ಇವತ್ತಾಗ್ಲಿ ಇವತ್ತು ಇವತ್ತು ಶಾಪಿಂಗು ಅದು ನಾನು ಕೇಳಿದ್ರೆ ಒಂದು 5,000 ಅಂತ, ಅದೆಷ್ಟಾಯ್ತು ಯಾರು ಗೊತ್ತು?
ಬಟ್ ಇಲ್ಲ, ಗೊತ್ತಿಲ್ಲ ನಂಗೂ, ಅದ್ರ ಬಗ್ಗೆ ನಂಗೂ ಗೊತ್ತಿಲ್ಲ.
ನಂಗೆ ಗೊತ್ತಿಲ್ಲ.
ಹೋಗೋ ತನಕ ಮಾತ್ರ ಹೇಳ್ಬೋದು.
ಹಂಗಾರೆ 2,000 ರೂಪಾಯಿ ಅಂತ 3,000 4,000 ರೂಪಾಯಿ ಮಾಡ್ಬೇಕಷ್ಟೇ.
ಹೋಗೋ ತನಕ ಮಾತ್ರ ಹೇಳ್ಬೋದು. ಹೋದಾದ್ಮೇಲೆ ಎಷ್ಟಾಗುತ್ತೆ ಏನಾಗುತ್ತೆ ಅಂತ ಹೊರ್ಗಡೆ ಹೋದಾಗ ಹಂಗೆಲ್ಲ ಹೇಳಕ್ ಆಗಲ್ಲ.
ಸರಿ ಸರಿ, ಕಾಫಿ ತಗೊಂಡು ಕಾಫಿ ಕೊಡು.
ಓಕೆ, ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಏನದು? ಕಾಫಿ ಜೊತೆಗೆ
ಕಾಫಿಗೆ, ಹಾಲ್ಗೆ, ಟೀಗೆ.
ನಿಮಗೆ ಹಾಲಿಗೆ, ನಮಗೆ ಕಾಫಿಗೆ.
ನನಗೂ ಬೇಕು.
ಕಡಲೆಪುರಿ.
ನನಗೂ ಬೇಕು ಕಾಫಿ ಇವತ್ತು.
ಬನ್ನಿ ಬರ.
ಹಾಂ, ನೋ ಕಾಫಿ. ಮಕ್ಕಳು ಕಾಫಿ ಕುಡಿಯ, ನಾವೇ ಕಾಫಿ ಕುಡಿಯಲ್ಲ.
ಹಾಲು ಕುಡಿ ಮನೆ. ಕಾಫಿ ಹಾಲು ಕುಡಿ.
ನಾವೇ ಕಾಫಿ ಕುಡಿಯಲ್ಲ.
ಕತ್ತಿರ್ತಾರ.
ಇಲ್ಲಿ ಮೇಲ್ಗಡೆ ಅಲ್ಲೋಗಿ ತಗೊಬಂದೆ.
ಚಂದ್ರಮಠ ಅಂಗಡಿ ಇಲ್ವಾ?
ಇಲ್ಲ, ಖಾಲಿ. ಬೋಂಡ ಬೋಂಡ.
ಖಾಲಿ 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 ಖಾಲಿ.
ಇವಾಗ ಸ್ವಲ್ಪ ಹಾಲೆಲ್ಲ ಕುಡ್ಕೊಂಡು ಇಲ್ಲೇ ನಮ್ಮ ಮನೆ ಹತ್ರನೇ ಹ್ಯಾಬಿಟೇಟ್ ಮಾಲು, ಅಲ್ಲಿಗೆ ಹೋಗೋಣ ಅಂತ ಹೇಳಿ. ಯಾಕಂದರೆ ಆಲ್ರೆಡಿ ಈವ್ನಿಂಗ್ 6, 6:30 ಆಗಿತ್ತಲ್ವ, ಅದಕ್ಕೆ ಬೇಡ ಅಂತ ಹೇಳಿ ಹ್ಯಾಬಿಟೇಟ್ ಮಾಲ್ಗೆ ಬಂದ್ವಿ. ಫಸ್ಟು ಇಲ್ಲಿ ಮ್ಯಾಕ್ಸ್, ಹ್ಯಾಬಿಟೇಟ್ ಮಾಲ್ ಮ್ಯಾಕ್ಸ್ಗೆ ಹೋದ್ವಿ. ಅಲ್ಲಿಯೇ ನನ್ನ ಹಸ್ಬೆಂಡಿಗೆ ಸ್ವಲ್ಪ ತೊಗೊಂಡ್ವಿ. ಬಟ್ ನನ್ನ ಮಗನಿಗೆ ಅಲ್ಲಿ ಅಷ್ಟು ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಅಲ್ಲಿಂದ ನೆಕ್ಸ್ಟು ನಾವು ಈ ಮ್ಯಾಕ್ಸಿಗೆ ಬಂದ್ವಿ. ಇದು ಬಂದು ವಿಜಯನಗರ ಬ್ರ್ಯಾಂಚು. ಇಲ್ಲಿಗೆ ಬಂದ್ವಿ. ಇಲ್ಲಿ ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು. ಇಲ್ಲೊಂದಷ್ಟು ಅವನಿಗೆ ಬಟ್ಟೆಗಳನ್ನ ತೊಗೊಂಡು ರಿಟರ್ನ್ ಮನೆಗೆ ಬಂದ್ವಿ. ಆದರೂ ಏನೇ ಆದರೂ ಗಂಡು ಮಕ್ಕಳಿಗೆ ಕಲೆಕ್ಷನ್ ಸ್ವಲ್ಪ ಕಮ್ಮಿನೇ ಅದೇ ಇದು. ಬಟ್ ಈಗಂತೂ ವಿಂಟರ್ ಸೀಸನ್ ಆಗಿರೋದ್ರಿಂದ ಎಲ್ಲ ಫುಲ್ ಸ್ಲೀವ್ಸೇ ಜಾಸ್ತಿ ಇದೆ. ಹುಡೀಸು, ಫುಲ್ ಸ್ಲೀವ್ಸ್ ಟೀ ಶರ್ಟ್ಸು ಈ ಥರನೇ ಇದೆ ವಿಂಟರ್ ಸೀಸನ್ ಆಗಿರೋದ್ರಿಂದ. ಇವನಿಗೆ ಕೋಆರ್ಡ್ ಸೆಟ್ ಬೇಕು ಅಂತ ಹೇಳ್ತಿದ್ದ. ನಾನು ಇನ್ನೇನು ಮಾಡೋದು, ಆನ್ಲೈನಲ್ಲೇ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಸರ್ಚ್ ಮಾಡಿದೆ. ನನಗೆ ಬಟ್ಟೆಗಳು ಆನ್ಲೈನಕ್ಕಿಂತ ಆಫ್ಲೈನ್ ಈ ಥರ ಹೋಗಿ ನಾನು ಮುಟ್ಟಿ ನಾನು ಅವನಿಗೆ ವೇರ್ ಮಾಡಿ ಲುಕ್ ವೈಸ್ ಎಲ್ಲ ಹೇಗಿದೆ ಅಂತ ನೋಡಿ ತೊಗೊಂಡ್ರೇ ಸಮಾಧಾನ. ಬಟ್ ನನಗೆ ಅಲ್ಲಿ ಸಿಗದೇ ಇರೋದ್ರಿಂದ ಇನ್ನೇನು ಮಾಡೋಕ್ಕಾಗುತ್ತೆ, ಆನ್ಲೈನಲ್ಲೇ ಆರ್ಡ್ರ್ ಮಾಡ್ತೀನಿ ನಿನಗೆ ಅಂತ ಹೇಳಿ ನಾನೊಂದು ಸ್ವಲ್ಪ ತೊಗೊಂಡು ಅವನಿಗೆ ಸ್ವಲ್ಪ ತೊಗೊಂಡು ಬಂದೆ. ಏನೇನು ತಂದೆ ಏನು ಅಂತ ಈ ವ್ಲಾಗ್ ಎಂಡಲ್ಲಿ ತೋರಿಸ್ತೀನಿ, ಮತ್ತು ಎಷ್ಟು ಶಾಪಿಂಗ್ ಮಾಡಿಸ್ದೆ ನಾನು ಅಂತ ಹೇಳಿ. ಅದಕ್ಕೋಸ್ಕರ ಈ ವ್ಲಾಗ್ನ ಎಂಡ್ ತನಕ ನೋಡಿ. ಫ್ರೆಂಡ್ಸ್, ಈಗ ತಾನೇ ಫುಲ್ಲು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ.
ಇಲ್ಲಿ ನಿಮ್ದೇ ಜಾಸ್ತಿ ಇರೋದು ನಿಮ್ಗಳ್ದು.
ಆಲ್ಮೋಸ್ಟ್ ಇವತ್ತು ನಾನೇನು ಶಾಪಿಂಗ್ ಮಾಡಿಲ್ಲ, ಬರೀ ಅಪ್ಪ ಮಕ್ಳಿಗೆ ಮಾತ್ರನೇ ಶಾಪಿಂಗ್ ಆಯಿತು. ನನಗೇನು ಅಷ್ಟು ಕಲೆಕ್ಷನ್ಸ್ ಅಷ್ಟಿಷ್ಟ ಆಗಲಿಲ್ಲ, ನಾನೇನು ಜಾಸ್ತಿ ತೊಗೊಂಡಿಲ್ಲ. ಸೊ ಇವರಿಬ್ರಿಗೆ ಇಷ್ಟು ತೊಗೊಂಡು ಬಂದಿದ್ದೀನಿ. ನಾನು ಕ್ಯಾರಿ ಬ್ಯಾಗಂತೂ ತೊಗೊಂಡೋಗಿರಲಿಲ್ಲ. ನನಗೆ ಕ್ಯಾರಿ ಬ್ಯಾಗ್ಗೆ ದುಡ್ಡು ಕೊಡೋಕ್ಕೆ ತುಂಬ ಹೊಟ್ಟೆ ಉರಿಯುತ್ತೆ. ತೊಗೊಂಡೋಗ್ತಿದ್ದೆ ಕ್ಯಾರಿ ಬ್ಯಾಗು, ಬಟ್ ಈ ಸತಿ ಮರ್ತ್ಕೊಂಡು ಹೋಗ್ಬಿಟ್ಟೆ. ಕ್ಯಾರಿ ಬ್ಯಾಗಿಗಂತೂ ನಿಜವಾಗ್ಲೂ ನಾನು ದುಡ್ಡು ಕೊಡೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಆ ಪೇಪರ್ ಬ್ಯಾಗಿಗೆ ಅದರಲ್ಲೂ ಅವ್ರ ಕಂಪ್ನಿ ಹೆಸ್ರನ್ನ ಹಾಕ್ಕೊಂಡು ನಾವು ಪ್ರಮೋಷನ್ ಮಾಡೋದಕ್ಕೆ ನಾವೇ ದುಡ್ಡು ಕೊಟ್ಟು ತರಬೇಕು ಅವ್ರ ಹತ್ರ. ಅದಕ್ಕೋಸ್ಕರ ನಾನು ಕ್ಯಾರಿ ಬ್ಯಾಗ್ ತೊಗೊಂಡೋಗಿರಲಿಲ್ಲ, ಹಂಗೆ ಇಟ್ಕೊಂಡು ಬಂದಿದ್ದೀನಿ. ಯಾರ್ಯಾರು ನಂತರ ಕ್ಯಾರಿ ಬ್ಯಾಗ್ ತೊಗೊಳ್ದೆ ಈ ಥರ ಇಟ್ಕೊಂಡು ಬರ್ತೀರಾ ಹೇಳಿ. ಒಂದಷ್ಟು ತೊಗೊಂಡು ಬಂದ್ವಿ. ಶಾಪಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಅರೌಂಡ್ ಒಂದು 8, 8:30 ಆಗಿತ್ತು ಅನಿಸುತ್ತೆ. ಸ್ವಲ್ಪ ಬೇಗನೆ ಮುಗಿಸ್ತೀನಿ ಶಾಪಿಂಗ್ ನಾನು, ಎಲ್ಲ ಲೇಟೆಲ್ಲ ಮಾಡೋದಿಲ್ಲ ಶಾಪಿಂಗಲ್ಲಿ. ಬಂದು ಇವತ್ತು ಎಂಗೇಜ್ಮೆಂಟ್ ಆಗಿ 10 ವರ್ಷ ಆಯ್ತಲ್ವಾ, ಏನಕ್ಕೆ ಬೇಳೆ ಸಾಂಬಾರೆಲ್ಲ ಯಾರು ತಿಂತಾರೆ ಅಂತ ಹೇಳಿ ಬಿರಿಯಾನಿ ಮಾಡು ಅಂತ ಹೇಳಿ ಚಿಕನ್ ತೊಗೊಂಡು ಬಂದರು. ಇನ್ನು ನಾಳೆ ಹನುಮ ಜಯಂತಿ ಇದೆ ಶುಕ್ರವಾರ, ಆದ್ದರಿಂದ ಒಂದು ಸ್ವಲ್ಪ ಚಿಕನ್ ತೊಗೊಂಡು ಬಂದರು. ಅದರಲ್ಲೇ ಸ್ವಲ್ಪ ಬಿರಿಯಾನಿ ಮಾಡಿಬಿಟ್ಟು ಒಂದು ಸ್ವಲ್ಪ ಚಿಲ್ಲಿ ಚಿಕನ್ ಥರ ಮಾಡು ಅಂತಂದರು. ಸರಿ ಅಂತ ಹೇಳಿ ಎರಡನ್ನೂ ಕೂಡ ಪ್ರಿಪೇರ್ ಮಾಡ್ತಿದ್ದೀನಿ. ಇದ್ರದ್ದು ಆಲ್ರೆಡಿ ನಾನು ಬಿರಿಯಾನಿ ಹೇಗೆ ಮಾಡ್ತೀನಿ ಅಥವಾ ಈ ಚಿಲ್ಲಿ ಚಿಕನ್ ಹೇಗೆ ಮಾಡ್ತೀನಿ ಅನ್ನೋದನ್ನು ನಾನು ವೀಡಿಯೋಸಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀನಿ. ಬೇಕಂದರೆ ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕು ಅಂದರೆ ಚೆಕ್ ಮಾಡ್ಕೊಳ್ಬೋದು. ಎರಡೂ ಮಾತ್ರ ತುಂಬ ನಾಟಿ ಸ್ಟೈಲ್ ಥರ ಮಾಡಿರೋದ್ರಿಂದ ಈ ಸತಿ ಫುಲ್ಲು ಗ್ರೀನ್ ಕಲರು ಸಕ್ಕತ್ತಾಗಿತ್ತು ಬಿರಿಯಾನಿ. ಇದು ಬಂದು ರೆಡ್, ಅದು ಗ್ರೀನು, ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿತ್ತು ಎರಡಕ್ಕೂ. ಇದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ ಆ್ಯಡ್ ಮಾಡ್ಕೊತೀನಿ ನಾನು. ಅಲ್ಲಲ್ಲಿ ಕ್ಯಾಪ್ಸಿಕಮ್ ಸಿಗ್ತಾಯಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಮಗೆ ಹೊರ್ಗಡೆ ಹೋಗಿ ತಿನ್ನೋದಕ್ಕಿಂತ ನನ್ನ ಹಸ್ಬೆಂಡ್ಗೆ, ನನಗೆ ಹೊರಗಡೆ ಹೋಗೋದಕ್ಕೆ ಇಷ್ಟ, ಬಟ್ ನನ್ನ ಹಸ್ಬೆಂಡ್ಗೆ ಹೊರಗಡೆ ಎಲ್ಲ ತಿನ್ನೋದಕ್ಕಿಂತ ಈ ರೀತಿ ಮಾಡಿಕೊಂಡು ಆರಾಮಾಗಿ ಮೂರು ಜನನೂ ಒಟ್ಟಿಗೆ ಕೂತ್ಕೊಂಡು ಮನೆಯಲ್ಲಿ ಊಟ ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವ್ರಿಗೇನು ಇಷ್ಟನೋ ನಾವು ಅದನ್ನೇ ತಾನೇ ಮಾಡಿಕೊಡ್ಬೇಕು.
ಅಡುಗೆ ಎಲ್ಲ ಮಾಡಿಕೊಂಡು ಮೂರು ಜನನೂ ಕೂಡ ಒಟ್ಟಿಗೆ ಕೂತ್ಕೊಂಡು ಒಬ್ಬರು ಜೊತೆ ಒಬ್ಬರು ಮಾತಾಡ್ಕೊತ ಊಟ ಮಾಡಿದ್ರೆ ಇನ್ನೂ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಮತ್ತು ತುಂಬ ಹ್ಯಾಪಿ ಟೈಮ್ನ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಫ್ಯಾಮಿಲಿ ಜೊತೆ. ಈಗ ಬೆಳಿಗ್ಗೆಯಿಂದ ಏನಾಯಿತು ಅಥವಾ ನಾನು ಇದಾಯಿತು ಈ ಥರ ಆಯಿತು ಅಂತ ಹೇಳೋದಿರ್ಬೋದು. ಇವತ್ತು ಬೆಳಗ್ಗೆ ಹಾಗೆ ಆಯಿತು. ನಾನು ಒಂದು ಫಂಕ್ಷನ್ಗೆ ಹೋಗಿದ್ದೆ ಅಂದ್ನಲ್ಲ, ಅಲ್ಲಿಂದ ಬರ್ತಾ ಒಂದು ಆ್ಯಕ್ಸಿಡೆಂಟ್ ಆಗಿತ್ತು. ಅವ್ನು ಆ್ಯಕ್ಸಿಡೆಂಟ್ ಮಾಡಿದವನು ಹಾಗೆ ಹೋದ ಗೊತ್ತಾ. ಅದನ್ನೆಲ್ಲ ಚಿಕ್ಕ ಪುಟ್ಟ ವಿಷಯಗಳು ನಮ್ಮ ಲೈಫಲ್ಲಿ ದಿನನಿತ್ಯ ಏನೇನಾಗಿರುತ್ತೋ ಪ್ರತಿಯೊಂದನ್ನು ಕೂಡ ಶೇರ್ ಮಾಡ್ಕೊತೀವಿ ಈ ಟೈಮ್ನಲ್ಲಿ. ಇದೊಂಥರ ಒಳ್ಳೆ ಕ್ವಾಲಿಟಿ ಟೈಮ್ ಅಂತಲೇ ಅನಿಸುತ್ತೆ ನನಗೆ. ನಿಮ್ಮ ಮನೆಗಳಲ್ಲೂ ಕೂಡ ನೀವು ಯಾರ್ಯಾರು ಇದೇ ರೀತಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀರಾ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನನಗೂ ಕೂಡ ಗೊತ್ತಾಗುತ್ತೆ. ನಾವು ಎಷ್ಟೇ ತಿಂದರೂ ಗಂಡನ ಕೈ ತುತ್ತು ಒಂದು ತುತ್ತಾದರೂ ತಿನ್ನಲೇಬೇಕು ನಾನು.
ಹಾಯ್, ಇವಾಗ ಕ್ವಿಕ್ಕಾಗಿ ನಾನೇನು ಶಾಪ್ ಮಾಡಿದೆ ಅಂತ ಕೂಡ ನಿಮ್ಗಳ ಜೊತೆನೂ ಕೂಡ ಶೇರ್ ಮಾಡ್ಕೊಂಬಿಡೋಣ ಅಂತ ಹೇಳಿ. ತುಂಬ ಜಾಸ್ತಿ ಶಾಪ್ ಮಾಡಿದೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಏನೋ ಒಂದು ಸ್ವಲ್ಪ ತಕ್ಕ ಮಟ್ಟಕ್ಕೆ ಶಾಪ್ ಮಾಡ್ಕೊಂಡು ಬಂದಿದ್ದೀವಿ ಅನ್ಬೋದು. ಈಗ ವಿಂಟರ್ ಸೀಸನ್ ಇರೋದ್ರಿಂದ ಎಲ್ಲ ಸ್ವಲ್ಪ ಫುಲ್ ಸ್ಲೀವ್ಸ್ನ ತೊಗೊಂಡು ಬಂದಿದ್ದೀನಿ ನನ್ನ ಮಗನಿಗೆ, ಮತ್ತು ನಾನೊಂದು ಸ್ವಲ್ಪ ನನ್ನ ಹಸ್ಬೆಂಡ್ಗೊಂದು ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದ್ವಿ. ನಮ್ಮನೆಯಲ್ಲಿ ಒಬ್ಬರು ಹೋದರೆ ಮೂರು ಜನಕ್ಕೂ ಕೂಡ ಶಾಪಿಂಗ್ ಮಾಡ್ತೀವಿ. ಯಾಕಂದರೆ ಒಬ್ಬರು ತೊಗೊಳ್ತಿದ್ರೆ ಇನ್ನೊಬ್ರಿಗೆ ಹೋಗಿ ಹಾಗೆ ಬರೋದಕ್ಕೆ ಮನಸ್ಸಾಗೋದಿಲ್ಲ. ಆದ್ರಿಂದ ನಮ್ಮ ಮನೇಲಿ ಯಾರಿಗೆ ಶಾಪಿಂಗ್ ಮಾಡೋದಕ್ಕೆ ಅಂತ ಹೋದ್ರೂ ಮೂರು ಜನಕ್ಕೂ ಆ್ಯಸ್ ಯೂಶುವಲ್ ಶಾಪ್ ಆಗೇ ಬಿಡುತ್ತೆ. ಸೊ ಈ ಸತಿ ಆಗಲೇ ಹೇಳ್ದಾಗೆ ವಿಂಟರ್ ಸೀಸನ್ ಇರೋದ್ರಿಂದ ನನ್ನ ಮಗನಿಗೆ ಸ್ವಲ್ಪ ಫುಲ್ ಸ್ಲೀವ್ಸ್ನ ತೊಗೊಂಡು ಬಂದಿದ್ದೀನಿ ಜಾಸ್ತಿ. ಆಮೇಲೆ ಅವನಿಗೆ ಈ ಸತಿ ಸ್ವಲ್ಪ ಈ ಥರ ಬ್ರೈಟ್ ಕಲರ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ, ಯಾಕಂದರೆ ಎಲ್ಲ ಥರ ಕಲರ್ಸ್ಗಳನ್ನೂ ಹಾಕೋಣ ಅಂತ ಹೇಳಿ. ನೋಡಿ, ಅವ್ನು ಸ್ವಲ್ಪ ಇದಿರೋದ್ರಿಂದ ಇದು ಚೆನ್ನಾಗಿ ಕಾಣಿಸಲ್ಲ ಅಂತ ಯಾವಾಗಲೂ ತರ್ತಾ ಇರಲಿಲ್ಲ, ಬಟ್ ಈ ಸತಿ ಈ ಕಲರ್ಗಳನ್ನ ತೊಗೊಂಡು ಬಂದಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಫುಲ್ ಸ್ಲೀವ್ಸೇ ತಂದಿದ್ದೀನಿ ನಾನು ಈ ಸತಿ, ಬಟ್ ಇದೊಂದಿರಲಿ ಅಂತ ಹೇಳಿ. Red is my favourite. ಅವ್ನಿಗೆ ಯಾವಾಗಲೂ ಹೋದರೂ ಒಂದು ರೆಡ್ ಟೀ ಶರ್ಟ್ ಅಂತೂ ತೊಗೊಂಡು ಬಂದೇ ಬರ್ತೀನಿ ನಾನು.
ನಿಮ್ಗಳ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಯಾವುದನ್ನು ಕೂಡ ಎತ್ತಿಟ್ಟಿಲ್ಲ, ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಎತ್ತಿಡಬೇಕು. ಮತ್ತೆ ಇದೊಂದು ಶರ್ಟ್ ತೊಗೊಂಡು ಬಂದೆ. ನನ್ನ ಮಗಂಗೆ ಶರ್ಟು ಇವಾಗ ಚೆನ್ನಾಗಿ ಕಾಣಿಸ್ತಿದೆ, ಮೊದಲು ಸ್ವಲ್ಪ ಅಷ್ಟು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ ಅವನಿಗೆ. ಶರ್ಟ್ ತುಂಬ ಕಮ್ಮಿ ತೆಗಿತಿದ್ದೆ, ಶರ್ಟ್ ತೆಗಿಯಕ್ಕೆ ಹೋಗ್ತಿರ್ಲಿಲ್ಲ ನಾನು ಜಾಸ್ತಿ. ಬಟ್ ಇವಾಗ ಶರ್ಟ್ ಚೆನ್ನಾಗಿ ಕಾಣಿಸ್ತಿದೆ, ಸ್ವಲ್ಪ ಬೆಳೆದಿದ್ದಾನೆ ಅಲ್ವಾ, ಈಗ ಶರ್ಟಲ್ಲಿ ತುಂಬ ಒಂಥರ ಚೆನ್ನಾಗಿ ಒಂಥರ ದೊಡ್ಡವನು ಅಂತ ಕಾಣಿಸ್ತಿದ್ದಾನೆ. ಅದಕ್ಕೆ ಈ ಥರ ತಗೊಂಡು ಬಂದೆ. ಇದಕ್ಕೆ ಬೇಡ ಅಂತಂದ್ರೆ ಇದ್ರೊಳಗಡೆಗೆ ಒಂದು ವೈಟ್ ಟೀ ಶರ್ಟ್ ಏನಾದರೂ ಹಾಕೊಂಡು ಮೇಲೆ ಜಸ್ಟ್ ಇದ್ರ ಥರನೂ ಹಾಕೊಬೋದು, ಜಾಕೆಟ್ ಥರ. ತುಂಬ ಚೆನ್ನಾಗಿದೆ ಇದು ಬಟ್ಟೆ. ಮತ್ತೆ ಈ ಥರ ಒಂದು ಪ್ಯಾಂಟ್ ತಗೊಂಡು ಬಂದ್ವಿ. ಯಾವಾಗಲೂ ಅವನಿಗೆ ಜಾಗ್ವಾರ್ ಪ್ಯಾಂಟ್ ತರ್ತಿದ್ವಿ. ಈ ಸತಿ ಜಾಗ್ವಾರಲ್ಲಿ ಈ ಥರ ಸೈಡ್ ಪಾಕೆಟ್ ಇರೋದು. ಇದನ್ನ ಏನಂತ ಹೇಳ್ತಾರೆ ಗೊತ್ತಿಲ್ಲ, ಬಾಯ್ಸ್ ಬಟ್ಟೆ ಬಗ್ಗೆ ನಿಜವಾಗ್ಲೂ ಅಷ್ಟು ಗೊತ್ತಿಲ್ಲ, ಬಟ್ ತಗೊಂಡ್ ಬಂದೆ, ಚೆನ್ನಾಗಿದೆ ಅಂತ. ನೆಕ್ಸ್ಟು ನನ್ನ ಶಾಪಿಂಗ್. ನಾನು ನನಗೆ ಶಾಪ್ ಮಾಡಬೇಕು ಅಂತ ಏನು ಹೋಗಿರ್ಲಿಲ್ಲ, ಬಟ್ ಸುಮ್ಮನೆ ಹೋಗಿದ್ನಲ್ಲ ಅಂತ ಹೇಳಿ ಶಾಪ್ ಬಟ್ಟೆ ತಗೊಂಡು ಬಂದೆ. ಈ ಥರ ಒಂದು ತಗೊಂಡು ಬಂದಿದ್ದೆ, ಚೆನ್ನಾಗಿದ್ಯಾ? ಒಂದೇ ಒಂದು ಟಾಪ್ ತೊಗೊಂಡು ಬಂದೆ. ಟಾಪ್ ಕಲೆಕ್ಷನ್ಸ್ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ನನಗೆ ಜಾಸ್ತಿ ಏನು. Next month year end sale ನಡೆಯುತ್ತಂತೆ ಜಾನಲ್ಲಿ, ಇವರಲ್ಲಿ ಎಲ್ಲದರಲ್ಲೂ ಇವಾಗ ನಡೆಯುತ್ತೆ, ಇವ್ರಿಗೆ ನೆಕ್ಸ್ಟ್ ಮಂತ್ ನಡೆಯುತ್ತಂತೆ. ಸೊ ನೆಕ್ಸ್ಟ್ ಮಂತ್ ಹೋಗಿ ನೋಡೋಣ ಅಂತ ಹೇಳಿ ಟೀ ಶರ್ಟ್ಸ್ ತೊಗೊಂಡು ಬಂದೆ. ಒಂದೇ ಟೀ ಶರ್ಟ್ಸ್ಗಳೇ ಬೇಕಿತ್ತು ಅಂತ ಹೇಳಿ ಟೀ ಶರ್ಟ್ಗಳು ತೊಗೊಂಡು ಬಂದೆ ಅಷ್ಟೇ. ಇನ್ನು ಮತ್ತೆ ನೆಕ್ಸ್ಟ್ ನನ್ನ ಹಸ್ಬೆಂಡ್ಗೆ ಒಂದು ಸ್ವಲ್ಪ ತೊಗೊಂಡು ಬಂದ್ವಿ. ಅವ್ರೇನು ಅಷ್ಟೊಂದೇನು ಬೇಡ ಬೇಡ ಅಂತಾರೆ. ನಮ್ಮನೇಲಂತೂ ನನ್ನ ಹಸ್ಬೆಂಡ್ ಅವ್ರಿಗವ್ರು ತುಂಬ ಇಷ್ಟಪಟ್ಟು ಶಾಪಿಂಗ್ ಮಾಡೋದು ತುಂಬ ಕಮ್ಮಿ. ಆಲ್ಮೋಸ್ಟ್ ನಾನೇ ತಗೊಳ್ಳಿ ತಗೊಳ್ಳಿ, ನಾನೇ ತಗೊಳ್ತೀನಿ, ಆಯಿತು ನಾನೇ ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ತೆಗಿಸ್ಬಿಡ್ತೀನಿ. ಆಮೇಲೆ ಬಿಲ್ಲಿಂಗಿಗೆ ಹೋದಾಗ ಅವ್ರ ಕೈಲೇ ಕೊಡಿಸ್ತೀನಿ. ನಾನೇ ತಗೊಳ್ತೀನಿ ಅಂದರೆ ಮಾತ್ರ ತಗೊಂತಾರೆ, ಇಲ್ಲ ನೀವೇ ತಗೊಳ್ಳಿ ಅಂತಂದರೆ ಅಯ್ಯೋ ಏನಕ್ಕೆ ನನಗೆ ಏನಕ್ಕೆ ನನಗೆ ಅಂತಾರೆ. ಅವ್ರಿಗೆ ಇದೊಂದು ತಗೊಂಡ್ವಿ, ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅವ್ರಿಗೆ. ಈ ಸತಿನೂ ಅದೇ ಮಾಡಿದ್ದೀನಿ. ಈ ಟೀ ಶರ್ಟ್ ಅವರು ತಗೊಳಲ್ಲ ಅಂತಂದ್ರು ಇದನ್ನ, ಈ ಹುಡಿನ. ಈ ಹುಡಿ ತಗೊಬೇಕಾದ್ರೆ ವೇರ್ ಮಾಡೋದ್ ನೋಡಿದ್ರ ತುಂಬಾ ಚೆನ್ನಾಗಿತ್ತು. ನಾನು ತಗೊಳ್ಳಿ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂದೆ. ಆಮೇಲೆ ಅಯ್ಯೋ ಏನಕ್ಕೆ ಬೇಡ, ನೀವು ತಗೊಳ್ಳಿ ನೀವು ತಗೊಳ್ಳಿ ಅಂತ ಹೇಳ್ತಿದ್ರು. ಆಮೇಲೆ ನಾನು ಇಲ್ಲ ಆಯ್ತು ತಗೊಳ್ಳಿ ನಾನೇ ತಗೊಡ್ತೀನಿ ಈ ಹುಡಿನ ಅಂತ ಹೇಳ್ದೆ. ಓ ನೀನ್ ತಗೊಟ್ಬಿಡ್ತೀಯಾ ಅಂದ್ಬಿಟ್ಟು ತಗೊಂಡ್ರು. ಬಿಲ್ ಮಾಡಿಸ್ಬೇಕಾದ್ರೂ ಬಿಲ್ ಮಾಡಿಸಿ ನಾನು ಮನೆಗೆ ಹೋಗಿ ಕೊಡ್ತೀನಿ ಅಂತಂದೆ. ಮನೆಗೆ ಬಂದ್ಮೇಲೆ ಅಂದೆ ನನ್ನ ಹತ್ರ ಎಲ್ಲಿ ಬರುತ್ತೆ ಅಂತ. ಫುಲ್ಲು ನನ್ನ ಗಂಡಂಗೆ ಫುಲ್ಲು ಉರ್ದೋಯ್ತು ನನ್ನ ಮೇಲೆ, ಕೊಡ್ತೀನಿ ಅಂದ್ಬಿಟ್ಟು ಕೊಡ್ಲಿಲ್ವಲ್ಲ ಇವಳು ಅಂತ. ನಾನಂಥ ಕೆಲಸಗಳನ್ನ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ. ಇದೊಂದು ಡೈಲಿ ವೇರ್ ಟೀ ಶರ್ಟ್ಗಳು ತೊಗೊಂಡ್ರು.
ನಾನು ಈ ಟೀ ಶರ್ಟ್ ಬೇಡ ಅನ್ನೋಕ್ಕೆ ಅವ್ರು ಬೇಕು ಅನ್ನೋಕ್ಕೆ, ಯಾಕಂದರೆ ಮೇಂಟೈನ್ ಮಾಡೋಕ್ಕೆ ಬರಲ್ಲ, ಕೊಳೆ ಮಾಡ್ಕೊತಾರೆ. ನನ್ನ ಮಗ ಚೆನ್ನಾಗಿ ಮೇಂಟೈನ್ ಮಾಡ್ತಾನೆ ಇವ್ರಿಗೆ ಹೋಲಿಸ್ಕೊಂಡ್ರೆ. ಸೊ ಇದಿಷ್ಟು ನಾನು ಇವತ್ತು ಮಾಡಿದ ಶಾಪಿಂಗ್. ಸೊ ನೋಡಿದ್ರಿ ಅಲ್ವಾ ಚಿಕ್ಕದಾಗಿ ಹೇಗಿತ್ತು ನಂದು ವ್ಲಾಗ್ ಅಂತ ಹೇಳಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರಾದ್ರು ನನ್ನ ಚಾನಲ್ನ ನೋಡಿದ್ರೆ ಇಷ್ಟ ಆದರೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Keep supporting me.